ನಮಸ್ತೆ friends, welcome to Vishala's kitchen and craft. ನಾನು ವಿಶಾಲ. ಇವತ್ತು ಲಕ್ಷ್ಮಿಗೆ ಪಲ್ಲು ನೆರಿಗೆ ಮಾಡಿಬಿಟ್ಟು ಮತ್ತು ಕೈಗಳನ್ನ ಯಾವ ಥರ ಜೋಡಿಸೋದು ಅಂತಂದೇಳಿ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಇದೆ ಮೊದಲನೇ ಸಾರಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ, ಬ್ಲೌಸ್ ಪೀಸ್ನಲ್ಲೇ ಲಕ್ಷ್ಮಿಗೆ ಪಲ್ಲು ನೆರಿಗೆ ಮತ್ತು ಕೈಗಳನ್ನ ಯಾವ ಥರ ಮಾಡೋದು ಅಂತ ನೋಡ್ಕೊಂಡು ಬಂದುಬಿಡೋಣ. ಇಲ್ಲಿ ನಾನು ಸೀರೆ ಬ್ಲೌಸ್ ಪೀಸ್ನ ತೊಗೊಂಡಿದ್ದೀನಿ. ಇದು ಆಲ್ಮೋಸ್ಟ್ ಒಂದು 80 ಸೆಂಟಿಮೀಟರ್ ಬರುತ್ತೆ ಅನಿಸುತ್ತೆ. ಮೊದಲಿಗೆ ಒಂದು ಸೈಡ್ ಬಾರ್ಡರಲ್ಲಿ ಈ ಥರ 3 ನೆರಿಗೆ ಮಾಡಿಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಕಾರ್ನರ್ಸ್ಗೆ ಈ ಥರ ಪಿನ್ನುಗಳು ಹಾಕ್ಕೊತಾ ಇದ್ದೀನಿ. ಇದು ಬಂದುಬಿಟ್ಟು ಲಕ್ಷ್ಮಿಗೆ ನಾನು ಪಲ್ಲು ಪಾರ್ಟ್ಗೆ ಯೂಸ್ ಮಾಡ್ತಾ ಇದ್ದೀನಿ. ಈ ಥರ ಕಾರ್ನರ್ಸ್ಗೆ ಪಿನ್ನುಗಳು ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ನೆರಿಗೆ ಪಾರ್ಟ್ ಬಂದುಬಿಟ್ಟು ನೋಡಿ, ಬ್ಲೌಸ್ ಪೀಸ್ನ ಈ ಥರ ಅಗಲವಾಗಿ ಹಾಕ್ಕೊಂಡು ಅರ್ಧಕ್ಕಿಂತ ಮೇಲೆ ಬ್ಲೌಸ್ ಪೀಸ್ ಮೇಲ್ಗಡೆ ನೋಡಿ ಈ ಥರ ಕೈ ಇಟ್ಕೊಂಡು ಒಂದು ಬಾರ್ಡರ್ ಕಡೆ ಈ ಥರ ಇಟ್ಕೊಂಡು ಚಿಕ್ಕದಾಗಿ ನೆರಿಗೆಗಳು ಹಾಕ್ಕೊತಾ ಹೋಗಿ. ಈ ಥರ ಚಿಕ್ಕದಾಗಿ ನೆರಿಗೆಗಳು ಹಾಕ್ಕೊತಾ ಬನ್ನಿ. ಚಿಕ್ಕ ನೆರಿಗೆಗಳು ಬಂದರೆ ತುಂಬ ನೆರಿಗೆಗಳು ಬರುತ್ತೆ, ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಕೊನೆ ತನಕ ಈ ಥರ ನೆರಿಗೆಗಳು ಹಾಕ್ಕೊತಾ ಹೋಗಿ ನೀಟಾಗಿ ನೆರಿಗೆಗಳನ್ನ ಜೋಡಿಸ್ಕೊಳ್ಳಿ. ನೆರಿಗೆ ಕಾರ್ನರ್ಸ್ಗೆ ಏನಿದೆಯಲ್ಲ ಬಾರ್ಡರ್ಸ್ಗೆ, ಈ ಬಾರ್ಡರ್ಗೆ ಮತ್ತು ಅಲ್ಲಿ ಸ್ಟಾರ್ಟ್ ಮಾಡ್ಕೊಂಡ್ವಲ್ಲ ಅರ್ಧಕ್ಕಿಂತ ಸ್ವಲ್ಪ ಮೇಲ್ಗಡೆಯಿಂದ ಅಲ್ಲಿಗೆ ಎರಡು ಸೈಡ್ಗೂ ಈ ಥರ ಪಿನ್ನುಗಳು ಹಾಕ್ಕೊಂಡು ರೆಡಿ ಮಾಡ್ಕೊಬೇಕಾಗತ್ತೆ. ಎರಡು ಕಡೆ ಪಿನ್ ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ನೆರಿಗೆ ಮತ್ತು ಪಲ್ಲು ಎರಡೂ ಬ್ಲೌಸ್ ಪೀಸಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಕೈಗಳು ಯಾವ ಥರ ರೆಡಿ ಮಾಡ್ಕೊಬೇಕು ಅಂತಂದರೆ ಇನ್ನೊಂದು ಬ್ಲೌಸ್ ಪೀಸ್ನ ತೊಗೊಂಡು ನಾನು ಕೈಗಳನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಈ ಥರ 4 ಫೋಲ್ಡ್ ಆಗಿ ಬ್ಲೌಸ್ ಪೀಸ್ನ ಮಡಚ್ಬಿಟ್ಟು ನಾನು ಚಿಕ್ಕ ಕೈಗಳನ್ನ ತೊಗೊಂಡಿದ್ದೀನಿ. ಇಲ್ಲಿ 0 ಸೈಜಲ್ಲಿರೋದು ನೋಡಿ, ಈ ಥರ ಮಡಚ್ಬಿಟ್ಟು ಗುಂಡು ಪಿನ್ನುಗಳು ಹಾಕ್ಕೊಂಡು ಸೆಕ್ಯೂರ್ ಮಾಡ್ಕೊತಾ ಇದ್ದೀನಿ. ಒಂದು 2ರಿಂದ 3 ಗುಂಡು ಪಿನ್ ಹಾಕ್ಕೊಂಡ್ರೆ ಸಾಕಾಗ್ಬಿಡತ್ತೆ. ನೋಡಿ, ಈ ಕೈ ರೆಡಿಯಾಗಿದೆ. ಇನ್ನೊಂದು ಕೈ ಕೂಡ ಸೇಮ್ ಇದೇ ಥರನೇ ನಾನು ರೆಡಿ ಮಾಡಿಕೊಂಡು ತೋರಿಸ್ತೀನಿ ನಿಮಗೆ. ಸೇಮ್ ಆ ಕಾರ್ನರಲ್ಲಿ ಈ ಥರನೇ 4 ಫೋಲ್ಡ್ಗೆ ಮಡಚ್ಬಿಟ್ಟು ನೀಟಾಗಿ ಸೆಂಟ್ರಲ್ಲಿ ಕೈನ ಈ ಥರ ಜೋಡಿಸ್ಬಿಟ್ಟು ಬ್ಲೌಸ್ ಪೀಸ್ನ ಸುತ್ತ ಹಾಕ್ಕೊಂಡು ಗುಂಡು ಪಿನ್ನಿಂದ ಸೆಕ್ಯೂರ್ ಮಾಡೋದಷ್ಟೇ. ತುಂಬ ಈಸಿಯಾಗಿ ಕೈಗಳನ್ನ ನಾವು ರೆಡಿ ಮಾಡ್ಕೋಬೋದು. ನೋಡಿ, ಈಗ ಎರಡು ಕೈಗಳು ಕೂಡ ರೆಡಿಯಾಗಿದೆ. ಈಗ ಕಳಸಕ್ಕೆ ನಾನು 2 ಚೊಂಬುಗಳನ್ನ ಇಲ್ಲಿ ತೊಗೊಂಡಿದ್ದೀನಿ. ಎರಡಕ್ಕೂ ಅಕ್ಕಿ ಹಾಕ್ಕೊಂಡು ಒಂದು ಚೊಂಬಿಗೆ ಮಾತ್ರ ಸ್ಟಿಕ್ ಕಟ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ನಾವು ನೆರಿಗೆ ಪಾರ್ಟ್ ಏನು ರೆಡಿ ಮಾಡ್ಕೊಂಡಿದ್ವಲ್ಲ ಈ ಥರ ಚೊಂಬೊಳಗಡೆ ಅದನ್ನು ಸೇರಿಸ್ಬಿಟ್ಟು ಇನ್ನೊಂದು ಚೊಂಬನ್ನ ಅದ್ರ ಮೇಲೆ ಈ ಥರ ಕೂರಿಸ್ಕೊತಾ ಇದ್ದೀನಿ. ಈಗ ನಿಧಾನವಾಗಿ ನೆರಿಗೆಗಳನ್ನ ಸ್ಪ್ರೆಡ್ ಮಾಡ್ಕೊಬೇಕಾಗತ್ತೆ. ಅದಕ್ಕಿಂತ ಮುಂಚೆ ಬಾರ್ಡರಲ್ಲಿ ಹಾಕಿದ್ನಲ್ಲ ಆ ಪಿನ್ನ ರಿಮೂವ್ ಮಾಡಿಬಿಟ್ಟು ನಿಧಾನವಾಗಿ ಈ ಥರ ನೆರಿಗೆಗಳನ್ನ ಚಂಬಿನ ಸುತ್ತ ಬರೋ ಥರ ಈ ಥರ ಸ್ಪ್ರೆಡ್ ಮಾಡ್ಕೊತಾ ಹೋಗಿ.
ಜೋರಾಗಿ ಎಳಿಲಿಕ್ಕೆ ಹೋಗಬೇಡಿ, ನೆರಿಗೆ ಹೊರಗಡೆ ಬಂದುಬಿಡತ್ತೆ. ನಿಧಾನವಾಗಿ ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ, ಸುತ್ತು ಬರೋ ಥರ ಮಾಡ್ಕೊಳ್ಳಿ. ಈಗ ಪಲ್ಲು ಬಂದುಬಿಟ್ಟು 3 ನೆರಿಗೆ ಮಾಡ್ಕೊಂಡಿದ್ವಲ್ಲ, ಅದನ್ನು ಹಿಂದಿಂದ ಈ ಥರ ಮುಂದಕ್ಕೆ ಹಾಕ್ಕೊಂಡ್ಬಿಟ್ಟು ಮೊದಲು ಎರಡೂ ಕಡೆ ಕಾರ್ನರ್ಸ್ನ ಈ ಥರ ಸೆಕ್ಯೂರ್ ಮಾಡಿಕೊಂಡು ನೋಡಿ, ಈ ಥರ ಮಡಚ್ಬಿಟ್ಟು ಎರಡೂ ಕಾರ್ನರ್ಸ್ನು ಈ ಥರ ಒಂದು ಪಿನ್ ಹಾಕ್ಕೊಂಡು ರೆಡಿ ಮಾಡ್ಕೊಳ್ಳಿ. ಈಗ ಇಲ್ಲಿಗೆ ಒಂದು ಪಟ್ಟಿ ಕಟ್ಕೊಂಡ್ಬಿಡ್ತೀನಿ. ಈಗ ಲಕ್ಷ್ಮಿಗೆ ಪಲ್ಲು ಮತ್ತು ನೆರಿಗೆ ಎರಡೂ ರೆಡಿಯಾಗಿದೆ. ಕೈಗಳು ನಾನು ರೆಡಿ ಮಾಡಿ ತೋರಿಸಿದ್ನಲ್ಲ, ನೀಟಾಗಿ ಇದನ್ನು ಹಾಕ್ಕೊಂಡ್ಬಿಟ್ಟು ಈ ಥರ ನಾವು ಸ್ಟಿಕ್ ಕಟ್ಕೊಂಡಿದ್ವಲ್ಲ, ಸ್ಟಿಕ್ ಮೇಲೆ ನೀಟಾಗಿ ಇಟ್ಕೊಂಡ್ಬಿಟ್ಟು ಹಿಂದ್ಗಡೆ ಪಿನ್ನುಗಳು ಇಲ್ಲ ಅಂತಂದರೆ ಕ್ಲಿಪ್ಪುಗಳನ್ನ ಹಾಕ್ಕೊಂಡು ಸೆಕ್ಯೂರ್ ಮಾಡ್ಕೊಂಡ್ಬಿಡಿ, ನೀಟಾಗಿ ಕೂತ್ಬಿಡತ್ತೆ. ಅಲಂಕಾರಕ್ಕೋಸ್ಕರ ನಾನು ಸರಗಳನ್ನ ಹಾಕ್ಬಿಟ್ಟು ದೀಪನ ಕೂಡ ಹಚ್ಚಿಡ್ತಾ ಇದ್ದೀನಿ. ಇದು ತುಂಬ ರಿಕ್ವೆಸ್ಟೆಡ್ ವಿಡಿಯೋ, ತುಂಬ ಜನ ಕೇಳ್ತಾ ಇದ್ರು ಕೈಗಳನ್ನ ಜೋಡಿಸ್ಬಿಟ್ಟು ತೋರಿಸಿ ಅಂತಂದೇಳಿ, ಹಾಗಾಗಿಬಿಟ್ಟು ಈ ವಿಡಿಯೋನ ಮಾಡಿದೆ. ನನ್ನ ಚಾನಲಲ್ಲಿ ಈಗಾಗಲೇ ಒಂದೇ ಬ್ಲೌಸ್ ಪೀಸ್ನಲ್ಲಿ ನೆರಿಗೆ ಮತ್ತು ಪಲ್ಲು ಅಂತಂದೇಳಿ 2 ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆ ಅಂತಂದರೆ ಸರ್ಚ್ ಮಾಡಿ ಸಿಗುತ್ತೆ. ಮತ್ತು ವರಮಹಾಲಕ್ಷ್ಮಿಗೆ ಸೀರೆ ಉಡ್ಸೋ ವೀಡಿಯೋಸು ಕೂಡ ತುಂಬಾ ಹಾಕಿದ್ದೀನಿ, ಒಂದ್ಸರಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತಂದರೆ ಒಂದು ಲೈಕ್ ಕೊಡೋದು ಮರಿಬೇಡಿ. ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಫ್ರೆಂಡ್ಸು ರಿಲೇಟಿವ್ಸ್ಗೆ ಶೇರ್ ಮಾಡಿ. ಈ ವಿಡಿಯೋ ಯಾವ ಥರ ಬಂದಿದೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. Thank you for watching.